ಈಶ್ವರ ಭೇಟಿಯಾಗಿದ್ದ ಉದ್ದೇಶ ನಮ್ಮ ಹಿರಿಯ ಹಿಂದುಳ ಜನಾಂಗದ ಒಬ್ಬ ಪ್ರಭಾವಿ ನಾಯಕರ ಭೇಟಿಯಾಗಿ ಮುಂದಿನ ನಮ್ಮ ರಾಜಕೀಯ ಚರ್ಚೆ ಮಾಡಿದ್ದು ನಿಜ ಸುಮ್ಮ ಅದಕ್ಕೆ ಸುಳ್ಳು ನಾವು ಒಂದು ಮಾತಾಡಿದ್ದೀವಿ ಈಗ ಪಕ್ಷ ಈಗ ಪಕ್ಷ ನಿರ್ಣಯ ತಗೊಂಡಿದೆ ಆ ಪಕ್ಷ ನಿರ್ಣಯ ತೊಂದರೆ ಎಲ್ಲ ನಾವು ಯಾವುದೇ ಪರಿಸ್ಥಿತಿ ತಲೆಬಾಗಿ ಸ್ವಾಗತ ಮಾಡಬೇಕು ಗೊಂದಲ ಪ್ರಜಾಪ್ರಭು ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ಎಲ್ಲ ಪಕ್ಷದಲ್ಲಿ ಗೊಂದಲ ಇರ್ತದೆ ಅತಿ ಶೀಘ್ರದಲ್ಲಿ ಶಮನ ಆಗ್ತದೆ ನಮ್ಮ ಭಾವನೆ ಇರುತ್ತೆ ಮತ್ತೆ ಮುಂದಿನ ದಿನದಲ್ಲಿ ನಮ್ಮ ಒಂದೇ ಒಂದು ಉದ್ದೇಶಲ್ಲ ಮತ್ತೆ ಬ ಮೋದಿಯವರು ಪ್ರಧಾನ ಮಾಡಬೇಕು ಪ್ರಧಾನ ಮಾಡಬೇಕಾಗಿದೆ ಅದಕ್ಕೋಸ್ಕರ ಎಲ್ಲ ನಮ್ಮ ಎಷ್ಟೇ ನಮ್ಮಲ್ಲಿ ನೋವು ಇದ್ರೂ ನುಂಗಿ ರಾಜ್ಯ ಮತ್ತೊಂದು ಬಾರಿ ದೇಶದ ಹಿತದಿಂದ ನಮ್ಮ ಒಳ್ಳೆಯ ಸುರಕ್ಷೆಯಿಂದ ನಾವು ಪ್ರಧಾನಮಂತ್ರಿ ಮೋದಿ ಮೋದಿಯವರು ಮತ್ತೊಂದು ಪ್ರಧಾನ ಮಾಡಲಿಕ್ಕೆ ಎಲ್ಲ ನೋವನ್ನು ನುಂಗಿ ಕೆಲಸ ಮಾಡೋಕ್ಕೆ ಒಂದು ನಾವು ಸಿದ್ಧತೆ ಮಾಡಿದ್ದೀವಿ ಅಣ್ಣೆ ಆಗಿದೆ ಪದೇ ಪದೇ ಅಣ್ಣೆ ಆಗುತ್ತೆ ಅದು ಸರಿಪಡಿಸ್ಬೇಕಂತ ಹಾಕಿಕೊಂಡು ನಾವು ಮನೆ ಮಾಡ್ಕೊತೇವೆ ಆದರೆ ಅದನ್ನು ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ ನಾವು ಮಾಧ್ಯಮದಲ್ಲಿ ಅದು ಹೇಳೋದು ಕಷ್ಟ ನಾವು ಎಷ್ಟೇ ಬಾಸಲ ಯಶ್ಯೂರಪ್ಪನವ್ರಿಗೆ ನೋವಾಗಿದೆ ಅದೇ ಅದಕ್ಕೋಸ್ಕರ ಬೆಂಬಲ ಅವರು ಪರ್ಸನಲಾಗಿ ಬಂದು ಮಾತಾಡಿ ಏನೇ ತೊಂದರೆ ಪಕ್ಷದ ಹಿತರಕ್ಷಣೆ ಮುಂದೆ ಅಂತ ಮಾತಾಡಿದ್ದೇವೆ ನೋಡೋಣ ನೋಡಿ ಈಶ್ವರಪ್ಪ ಪ್ರಧಾನ ಬೆಂಬಲ ಇದೆ ಅದೇ ಅವರು ಬೆಂಬಲಿ ಕರೆತಾರೆ ನಾನು ಮನೆ ಒಂದೇ ಮಣಿ ಮಾಧ್ಯಮ ಮತ್ತ ಮಾಧ್ಯಮದ ಹಿರಿಯ ನಾಯಕರು ಹಿಂದೆ ಅವರು ತೆಗೆದುಕಿಟ್ಟು ಕೈ ತೆಗ್ದು ಅವರು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ ಈಗಲೂ ಸಹಿತ ಪಕ್ಷದ ಪರವಾಗಿರ್ತಾರೆ ಒಳ್ಳೆ ನಿರ್ಣಯದ ನನಗೆ ಆಶೆ ಇದೆ ಅದೇ ಏನು ಟೈಮ್ ಇದೆ ಅದಕ್ಕೆ ಹೈಕಮಾಂಡ್ ಅಲ್ಲಿ ಮಾತಾಡ್ತಿದ್ದೇವೆ ಸರಿ ಆಗ್ತದೆ ಇನ್ನೂ ವಿಶ್ವಾಸತೆ ನೋಡಿ ಎಲ್ಲ ರಾಷ್ಟ್ರೀಯ ನಾಯಕರು ಸ್ಥಳೀಯ ಮಟ್ಟದ ನಾಯಕರು ಚರ್ಚಿಸಿ ಎಲ್ಲ ಸರ್ವೆ ಮುಖಾಂತರ ಸರ್ವೆ ಮುಖಾಂತರ ನಿರ್ಣಯ ತಗೊಂಡರೆ ಮತ್ತು ಯಾರೇ ಟಿಕೆಟ್ ತಪ್ಪಿದ್ರು ಅವರು ಮೊದಲೇ ಮಾತಾಡಿದ್ದಾರೆ ಪೂರ್ಣದಲ್ಲಿ ಅವರು ತಿಳಿದು ಹೇಳಿದ್ದಾರೆ ಯಾಕೆ ಏನು ಮುಂದಿನ ಮತ್ತೆ ದೊಡ್ಡ ಪಕ್ಷ ಇನ್ನೂ ದೊಡ್ಡ ಇನ್ನೂ ಅನೇಕ ಚುನಾವಣೆ ಬರ್ತವೆ ಮತ್ತೆ ಅವ್ರ ಚಾನ್ಸ್ ಇರ್ತವೆ ಕೆಲವರು ಪಕ್ಷದಲ್ಲಿ ಏನೇ ಬಂದಲ್ಲ ಅದು ಸ್ವಲ್ಪ ಬಹಿರಂಗ ಮಾತಾಡದೆ ಪಕ್ಷ ಮಾರ್ಕೊಂಡು ಮಾಡ್ಕೊಂಡು ಅಂತ ಹೇಳಿದ್ದಾರೆ ಆಗ್ಬೇಕಲ್ಲ ಯಾಕಂದ್ರೆ ನೋಡಿ ಹಿರಿಯರು ನಾವು ತ್ಯಾಗ ಮಾಡಿ ಯುವಕರಿಗೆ ಚಾನ್ಸ್ ಮೊದಲಿಂದ ನಡೆದ ಆದಷ್ಟು ಒಂದು ತಿಳಿ ಹೇಳಿ ಮಾಡ್ಬೇಕಂತ ಒಂದು ಮನವಿ ಅದ ಹೈಕಮಾಂಡ್ ಮಾಡಿಗೆ ಆ ಪ್ರಕಾರ ನಡೆದಿದೆ ಈಗ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ಎಲ್ಲ ಸೇರ್ಪಡ್ತಾರೆ ನೋಡಿ ಅದೇ ಮಾತಾಡಿದ ಮಾತಾಡಿದ್ವಿ ನಾಲ್ಕು ಗೋಡಿ ಮಧ್ಯ ಬಹಿರಂಗಗಳ ಕರೆಯ ಸರಿಯಲ್ಲ ಪಕ್ಷದ ಒಂದು ಏನು ಪಕ್ಷ ಶಿಸ್ತಿನ ಶಿಪ್ ಆಗಿ ಬಂದಾರ ಅವರು ಒಳ್ಳೆ ನಿರ್ಣಯ ತಗೋದ್ ಅವ್ರು ಮನವಿ ಮಾಡ್ಕೊಂಡೆ ಒಳ್ಳೆ ನಿರ್ಣಯ ತಗೋದ್ ನಮ್ಗೆ ಆಶಯ ಬಣ್ಣ ಅದನ್ನು ಇಲ್ಲ ಅಷ್ಟೇ ಅಷ್ಟೇ ಇಲ್ಲ ಹಂಗೆ ಆ ಮಟ್ಟಿಗೆ ಏನಿಲ್ಲ ಅದೇನು ನೋವಾಗಿ ಮಾತಾಡ್ತಾರ ಅದನ್ನು ಸರಿಪಡಿಸೋ ರಾಷ್ಟ್ರೀಯ ನಾಯಕರು ಸ್ಥಳೀಯ ನಾಯಕರು ಸರಿಪಡಿಸೋದು ಹೇಳ್ತಿಲ್ಲ ನಾವು ಅದೆಲ್ಲ ಎಲ್ಲ ಪಕ್ಷದಲ್ಲಿ ಟಿಕೆಟ್ ಹಂಚಿಕೆದಾಗ ಸ್ವಾಭಾವಿಕವಾಗಿ ಬಂದಿರ್ತದೆ ಅಂತ ಸರಿಪಡಿಸೋದು ಹೇಳ್ತೇನೆ ಹ್ಮ್ ನೋಡಿ ಯಡಿಯೂರಪ್ಪನವರು ಎಲ್ಲ ಎಲ್ಲರನ್ನ ಪದೇ ಪದೇ ಅವಲ್ಲ ಈಶ್ವರಪ್ಪ ಅನ್ಯ ಆಗ್ತದೆ ಈ ಸಲ ಅವ್ರು ನ್ಯಾಯ ಸಿಗ್ಬೇಕಾದ್ ನಾವು ಹೈಕಮಾಂಡ್ಗೆ ಮನವಿ ಮಾಡ್ಕೋತೇವೆ ಟೈಮ್ ಇದೆ ಇವತ್ತು ಅನೌನ್ಸ್ ಆಗಿದೆ ಇನ್ನೂ ಫೈನಲ್ ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ ಇನ್ನ ನೋಡಿ ವಿಡ್ರಾಲ್ ಅವರಿಗೆ ಟೈಮ್ ಇದೆ ನಾವು ನಾನು ಸ್ವತಃ ದಿಲ್ಲಿ ಮಟ್ಟ ಹೋಗಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಈಶ್ವರಪ್ಪ ನ್ಯಾಯ ಸಿಗಬೇಕು ಪ್ರಯತ್ನ ಮಾಡ್ತೀವಿ ಮತ್ತೆ ಇವ್ರಿಗೆ ನಮ್ಮ ಪಕ್ಷದಲ್ಲಿ ಮುಂದುವರಿಬೇಕು ಒಳ್ಳೆ ರೀತಿ ನಿರ್ಣಯ ತಗೊಂಡು ಮುಂದೆ ಮತ್ತೆ ಚಾನ್ಸ್ ಆಗುತ್ತೆ ಒಳ್ಳೊಳ್ಳೆ ಚಾನ್ಸ್ ಬರ್ತೈತೆ ಯಾಕೆ ಅವ್ರು ತ್ಯಾಗಮಣದಿಂದ ಪಕ್ಷದ ನಾಯಕರು ಮೇಲೆ ಪ್ರೀತಿದಾರೆ ಮನೆ ಎಮ್ ಎಲ್ ಎ ಟಿಕೆಟ್ ತಪ್ಪಿದಾಗ ಅವರ ಬೇರೆ ಪುರಾಕಿ ಗೆದ್ದು ತಂದು ತೋರಿಸಿದಾರೆ ಅವ್ರ ಬಗ್ಗೆ ಭಾಳಷ್ಟು ಪ್ರೀತಿ ಇದೆ ಈಗ ಹೈಕಮಾಂಡ್ ಇನ್ನೂ ಕಾಂತೇಶ್ ಅವರ ತೆಗೆಸಿ ಹೋದ ಮಾಡ್ತೀವಿ ಹಾವೇರಿ ಕುಡಿದ್ರೆ ಬೇರೆ ಕೂಡ ಬೇರೆ ಎಲ್ಲ ಅಡ್ಜಸ್ಟ್ ಮಾಡೋದು ಕೇಳ್ತೀವಿ ಕೇಳ್ತೀವಿ ನಾವು ಎಲ್ಲಿ ನೋಡಿ ಇಲ್ಲ ಅಲ್ಲಿ ನೋಡೋಣ ಈಗ ಘೋಷಣೆ ಆದ್ರೆ ಫೈನ್ ಆಗಿಲ್ವಾ ಇನ್ನು ಘೋಷಣೆ ಆಗಿದೆ ಘೋಷಣೆ ಆಗಿದೆ ಘೋಷಣೆ ಆದ ನಂತರ ಇನ್ನೂ ಹೈಕಮಾಂಡ್ಗೂ ತಳಿಮಾ ನಾಯಕರ ಪ್ರಯತ್ನ ಮಾಡ್ಕೊಂಡು ಕಾಂತೇಶ್ ಕೊಡೋದು ಕೇಳ್ತೀವಿ ನಾವು ಇಷ್ಟ ಅದೇ ನಾವು ಬೊಮ್ಮಾಯಿಯವ್ರ ಮಾತಾಡ್ತೀವಿ ಬೊಂಬೆಯವರು ಬೊಮ್ಮಾಯಿಯವರು ಯಾಕೆ ಹ್ಯಾಕ್ ಮಾಡಿಕೊ ಅವರು ಕಂತ ನಂಗೆ ಗೊತ್ತಿಲ್ಲ ಆ ಮಟ್ಟಕ್ಕೆ ನಂಗೆ ಇನ್ನೂ ಆ ಮಟ್ಟಕ್ಕೆ ನಂಗೆ ಗೊತ್ತಿಲ್ಲ ನೋಡ್ಕೊಂಡು ಪ್ರತಿ ಮಾಡ್ತೀವಿ ಅಲ್ಲ ಇಲ್ಲ ಸ್ವಲ್ಪ ಇಲ್ಲಿ ಇನ್ನೂ ಇಲೆಕ್ಷನ್ ಡಿಕ್ಲೇ ಆಗಿಲ್ಲ ಇನ್ನೂ ಪ್ರೊಸೆಸ್ ಸ್ಟಾರ್ಟ್ ಆಗಿಲ್ಲ ಇನ್ನು ಲೇಟ್ ಏನಾಗಿಲ್ಲ ಸಭೆ ಕರೆದು ನೋಡೋಣ ನಮ್ಮ ನಮ್ಮ ಎಲ್ಲರೂ ನಮ್ಮ ಲೀಡರ್ಸ್ ಕರೆದು ಮಾತಾಡೋದು ಒಂದು ಪದ್ಧತಿ ಎಲ್ಲ ಪಕ್ಷ ಮಾತಾಡ್ತಾ ಅದೇನು ಸರಿಯಾಗ್ತೈತೆ ಪೂರ್ವ ಆಗ್ತದೆ ನೋಡೋಣ ಪಕ್ಷಕ್ಕೆ ಮಾತಾಡ್ತೀವಿ ಈಗ ಇನ್ನೂ ಫೈನಲ್ ಆಗಿ ಪೆಂಡಿಂಗ್ ಇಟ್ಟಾರೆ ನಾವು ಸ್ಥಳೀಯವಾಗಿ ನಾವು ಸ್ಥಳೀಯವಾಗಿ ನಮ್ಮ ಲೋಕಸಭೆ ವ್ಯಾಪ್ತಿ ಬರುವಂತ ಅಭ್ಯರ್ಥಿ ಹೇಳಿದ್ದೇವೆ ನಮ್ಮ ಅವ್ರಿಗೆ ನಮ್ಮ ಸ್ಥಳೀಯ ಮೊದಲು ಕೊಟ್ಟು ಪ್ರಸಕ್ತ ಕೊಟ್ಟು ನಾವು ಸ್ಥಳೀಯ ಮಟ್ಟದಲ್ಲಿ ನಮ್ಮ ಕ್ಯಾಂಡಿ ಕೊಟ್ಟು ಎಲ್ಲ ಹಂತ ಪ್ರಯತ್ನ ಮಾಡ್ತೇವೆ ಮನೆಗೆ ಹೈಕಮಾಂಡ್ ಏನ್ ಚರ್ಚೆ ಆಗಿದೆ ಫೈನಲ್ ಆಗಿಲ್ಲ ನಾವು ಜಗಶೀಟ್ರ ಬಗ್ಗೆ ಹೈಕಮಾಂಡ್ ನಿರ್ಣಯ ನಮ್ದು ಇಷ್ಟೇ ಮನವಿ ಇದೆಲ್ಲ ಲೋಕಸಭೆ ವ್ಯಾಪ್ತಿ ಕ್ಯಾಂಡಿಡೇಟ್ ಕೊಡಬೇಕಂತ ಮನವಿ ಇದೆ ಸಿಗಬಹುದು ಇಲ್ಲಿ ಹೊರಗ ಬೇಡ ಅನ್ನೋದ ಹೈಕಮಾಂಡ್ ಅನ್ನ ಬಟ್ ನಾವು ಸ್ಥಳೀಯವಾಗಿ ಲೋಕಸಭಾ ವ್ಯಾಪ್ತಿ ಬರುವಂತ ಕ್ಯಾಂಡಿಡೇಟ್ ಕೊಡಬೇಕು ಪದೇ ಪದೇ ಮನವಿ ಮಾಡ್ತೀವಿ ಥ್ಯಾಂಕ್ ಯು ಅದರ ಸಂಜಯ್ ಪಾಟೀಲ್ ಅದಾರ ಜಿರ್ಲಿ ಅದಾರ ಮತ್ತಿದ ಸ್ಥಳೀಯ ಮಂಗಲ ಅವ್ರ ಸಿಟ್ಟಿಂಗ್ ಎಂಪಿ ಪಿ ಅದಾರ ಸ್ಥಳೀಯವಾಗಿ ಕೊಡುತ್ತೆ ಮನವಿ ಮಾಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು